ಇದನ್ನ ಕೇಳಿ.
ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನೋಡಿ, ನಾವು ಕೇರಳನಲ್ಲಿರೋ ತ್ರಿಶೂರ್ನಲ್ಲಿ ವಡಕ್ಕುನಾಥ ನೇತಿ ಶಿವಲಿಂಗ ಟೆಂಪಲ್, ಇದು ಪ್ರಸಿದ್ಧವಾಗಿರುವಂತಹ ದೇವಸ್ಥಾನ. ಇಲ್ಲಿಗೆ ನಾವು ಬಂದಿದ್ದೀವಿ. ನೋಡಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ. ಇನ್ನು ಒಳಗಡೆ ಹೋಗಬೇಕು. ಇದು ಪಾರ್ಕಿಂಗ್ ಪ್ಲೇಸ್, ಇದೆಲ್ಲ ಪಾರ್ಕಿಂಗ್ ಪ್ಲೇಸ್ ಇದು. ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ನೋಡೋಣ.
ಆರು ವರ್ಷದಿಂದ ನಮ್ಮ ಮುಳುಗಾಯಲ್ಲಿದ್ದಾಗ ಈ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ನೋಡಿ, ಕೊನೆಗೆ ದೇವರ ಆರು ವರ್ಷ ಇಲ್ಲಿದೆ ನೋಡಿ, ಇದೇ ದೇವಸ್ಥಾನ. ಒಳಗಡೆ ಮೊಬೈಲ್ ಇಲ್ಲ, ಅಲೋ ಇಲ್ಲ.
ಇದನ್ನು ಎಡಿಟ್ ಮಾಡ್ದೆ ಹೇಗೆ ತೆಗ್ದಿದ್ದೀನೋ ಅದೇ ರೀತಿ ಹಾಕ್ತಾ ಇದ್ದೀನಿ ನಾನು. ನೋಡಿ, ಇದು ಆಮೇಲೆ ಈಶ್ವರ, ಶಂಕರನಾರಾಯಣ, ಪಾರ್ವತಿ, ಗಣೇಶ, ರಾಮ, ಅಯ್ಯಪ್ಪ ಮತ್ತು ನಾಗರಕಲ್ಲು, ಇಷ್ಟು ದೇವರುಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಟ್ ಒಳಗಡೆ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ದೊಡ್ಡದು ದೇವಸ್ಥಾನ, ಹಳೇ ಕಾಲದ ದೇವಸ್ಥಾನ. ದೀಪದ ಬೆಳಕಲ್ಲಿ ನಾವು ದೇವರುಗಳು ನೋಡಬೇಕು. ತುಂಬ ಚೆನ್ನಾಗಿತ್ತು, ಪ್ರಶಾಂತವಾಗಿತ್ತು. ಯಾರಾದರೂ ಬರೋರಿದ್ದರೆ ಬನ್ನಿ, ದರ್ಶನ ಮಾಡ್ಕೊಳ್ಳಿ. ಇದು ಕೇರಳನಲ್ಲಿ ತುಂಬ ಪ್ರಸಿದ್ಧವಾಗಿರುವಂತಹ ದೇವಸ್ಥಾನ ಫ್ರೆಂಡ್ಸ್. ನೋಡಿ, ಹ್ಞೂ ಆಮೇಲೆ ಇಲ್ಲಿಗೆ ಬರೋರು ಬನೀನು ಮತ್ತು ಶರ್ಟ್ ಬಿಚ್ಚಬೇಕು, ಪಂಚೆ ಹಾಕ್ಕೊಂಡಿರಬೇಕು. ಇದು ನೋಡಿ ಪ್ರಸಾದ, ಇದು ಅವಲಕ್ಕಿ ಪ್ರಸಾದ ದೇವ್ರದ್ದು. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ, ತುಂಬ ದೊಡ್ಡದು ಕೂಡ ದೇವಸ್ಥಾನ ಇದು. ಒಳಗಡೆ ಫೋಟೋಸು ವೀಡಿಯೋಸು ಯಾವುದು ಅಲೋ ಇಲ್ಲ. ಇದೊಂದು ಬ್ಲಾಗ್ ನಾನು ಇಷ್ಟಿಗೆ ಕಣ್ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.